Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹಾಗೂ ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತೇಳಿ ಬೇಡ್ಕೊಳ್ತೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಸ್ವಲ್ಪ ಸಂಕ್ರಾಂತಿ ಕಾಳನ್ನ ಮಾಡಲಿಕ್ಕೆ ಸ್ವಲ್ಪ ಶೇಂಗಾ ತೊಗೊಂಡು ಅದನ್ನು ಸಣ್ಣ ಉರಿಯಲ್ಲಿ ಹುರ್ಕೊಳ್ತಾ ಇದ್ದೀನಿ. ಸಿಪ್ಪೆ ಎಲ್ಲ ಕಪ್ಪಾಗಬೇಕು, ಒಳಗಡೆ ಬೀಜ ಶೇಂಗಾ ಬೀಜ ಇದೆಯೋ ಅದು ಚೆನ್ನಾಗಿ ಕ್ರಿಸ್ಪಿ ಆಗಂಗೆ ಬೇಯಬೇಕಂದ್ರೆ ಮೆತ್ತ ಮೆತ್ತಗಿರಬಾರ್ದು. ಈ ಥರ ಹುರ್ಕೊಂಡಿದ್ದೀನಿ. ಸಣ್ಣ ಉರಿಯಲ್ಲೇ ಹುರ್ಕೊಂಡ್ರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ಶೇಂಗಾ ಹುರ್ಕೊಂಡಾಗಿದೆ. ಸ್ವಲ್ಪ ಎಳ್ಳನ್ನು, ಕಪ್ಪು ಎಳ್ಳನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ಇದು ಸಹ ಅಷ್ಟೇ ಚಟಪಟ ಸಿಡಿಯುತ್ತೆ, ಅಲ್ಲಿವರೆಗೂ ಹುರ್ಕೊಳ್ತೀನಿ. ನಮ್ಮನೇಲಿ ಜಾಸ್ತಿ ತಿನ್ನೋದಿಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ. ನೋಡಿ, ಗ್ಯಾಸ್ ಆಫ್ ಮಾಡ್ಕೊಂಡ್ಮೇಲೂ ಸ್ವಲ್ಪ ಹುರ್ಕೊಳ್ತೀನಿ ಇದನ್ನು. ಇದಾಗಿದೆ. ಇವಾಗ ಇಲ್ಲಿ ಅರ್ಧ ಒಣ ಕೊಬ್ಬರಿ ತೊಗೊಂಡು ಆ ಸಿಪ್ಪೆನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೇನು ಬೀಸಾಡಲ್ಲ, ಮತ್ತೇನಕ್ಕಾರ ಯೂಸ್ ಮಾಡ್ತೀವಿ. ಇದರಲ್ಲಿ ಅರ್ಧ ಉಪಯೋಗಿಸ್ಕೊಳ್ತೀನಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಾವು ಇದಕ್ಕೆ ಅಂಗಡಿಯಲ್ಲೆಲ್ಲ ಸಿಗುತ್ತಲ್ಲ ಸಂಕ್ರಾಂತಿ ಕಾಳೆಲ್ಲ ಉಪಯೋಗಿಸಲ್ಲ. ನೋಡಿ, ಈ ಥರ ತೆಳುವಾಗಿ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೋಬೇಕು. ನಾವು ತುಂಬ ಸಿಂಪಲ್ಲಾಗಿ ಮಾಡ್ತೀವಿ. ಇದ್ರ ಜೊತೆ ಕಬ್ಬಿನ ಪೀಸನ್ನು ಉಪಯೋಗಿಸ್ತೇವೆ. ನೋಡಿ, ಎಲ್ಲ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅರ್ಧ ಅಷ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಅಷ್ಟೇ ಒಂದನ್ನಷ್ಟೇ ಯೂಸ್ ಮಾಡ್ತಾ ಇರೋದು. ಇದನ್ನು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ತೇನೆ. ನೋಡಿ, ಇದರಲ್ಲಿ ಇಷ್ಟು ಚಿಕ್ಕದಾಗಿ ಇದು ಪೀಸ್ ಪುಡಿ ಪುಡಿ ಆಗೋದಿಲ್ಲ ಜಾಸ್ತಿ. ಈ ಥರ ಬೆಲ್ಲ, ಉಂಡೆ ಬೆಲ್ಲ ಆದರೆ ಪುಡಿ ಪುಡಿ ಆಗುತ್ತೆ. ನೋಡಿ, ಎಲ್ಲವನ್ನೂ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಪುಡಿಯಾಗಿದ್ದು ಆ ಸೈಡ್ ಆರಿಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಉಪಯೋಗಿಸ್ತಾ ಇರೋದು. ಇದು ಕೂಡ ಅಷ್ಟೇ, ಸಿಪ್ಪೆ ಎಲ್ಲ ತೆಗೆದು ಬೇಳೆ ಆಗಬೇಕು, ಅದು ಎರಡೆರಡು ಬೇಳೆ ಆಗಬೇಕು, ಆ ಥರ ಮಾಡಿ ಇಟ್ಕೊಂಡಿದ್ದೀನಿ.
ನಾವಿಷ್ಟೇ ಸಿಂಪಲಾಗಿ ಶೇಂಗಾ ಬೀಜ ಮತ್ತು ಒಣ ಕೊಬ್ಬರಿ, ಇದು ಹುರಿಗಡಲೆ ಅಂತಾರಲ್ಲ, ಪುಟಾಣಿ ಬೇಳೆ ಕಡಲೆ, ಅದನ್ನು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಎಷ್ಟಾದರೂ ಹಾಕ್ಕೋವಾಗ, ಅಳತೆ ಅಂತ ಏನಿಲ್ಲ. ನಮ್ಮ ಮನೇಲಿ ತಿನ್ನೋಕ್ಕಷ್ಟು ಜನ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಮಾಡ್ತಾಯಿರೋದು. ಈಗ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾಯಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿರೋದು. ಅವನ್ನೆಲ್ಲ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಎಳ್ಳು ಹಾಕ್ಕೊಳ್ತೀನಿ. ದೇವರಿಗೆಲ್ಲ ನೈವೇದ್ಯ ಮಾಡುವಾಗ ಇದಕ್ಕೆ ಕಬ್ಬಿಂದು ಪೀಸ್ ಮಾಡಿ ಹಾಕ್ತೀವಿ. ಇಲ್ಲಿ ಸಿಗಲ್ಲ ಅಷ್ಟಾಗಿ, ಊರಲ್ಲಾದರೂ ಸಿಗುತ್ತೆ. ಸ್ವಲ್ಪ ಮಾಡ್ತಾಯಿದ್ದೀನಿ, ಹೇಗಿತ್ತು ಅಂತ ಹೇಳಿ. ಇದಕ್ಕೇನು ಮಿಕ್ಸ್ ಮಾಡಲ್ಲ, ಹಾಗೆ ತಿಂತೀವಿ. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಇದು ಸಿಹಿ ಕುಂಬಳಕಾಯಿ, ಚಿಕ್ಕದು ಸಾಂಬಾರಿಗೆಲ್ಲ ಉಪಯೋಗಿಸ್ತೀವಲ್ಲ, ಅದನ್ನು ತೊಗೊಂಡಿದ್ದೀನಿ. ಕುಂಬಳಕಾಯಿದು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಳುವಾಗಿ ತೆಗಿಬೇಕು, ಒಳಗಡೆ ತಿರುಳು ಇರುತ್ತಲ್ಲ ಅದನ್ನು ಕೂಡ ತೆಗಿಬೇಕು. ತೊಳೆದು ಇಟ್ಕೊಂಡಿದ್ದೀನಿ ಇದನ್ನು, ತೊಳೆದು ಆಮೇಲೆ ತುರ್ಕೊಳ್ತೀನಿ. ನೋಡಿ, ಇವಾಗ ಎರಡು ಪೀಸ್, ಅಂದರೆ ಒಂದನ್ನು ಮಾತ್ರ ಉಪಯೋಗಿಸ್ತೀನಿ ನಾನು. ಇದು ದೊಡ್ಡದಿದೆ, ಇದು ಮೀಡಿಯಮ್ ಇದೆ, ಇದು ಚಿಕ್ಕದಿದೆ. ಅದನ್ನು ಇವಾಗ ಚಿಕ್ಕದ್ರಲ್ಲಿ ತುರ್ಕೊಳ್ತಾ ಇದ್ದೀನಿ. ಒಂದನ್ನು ಮಾತ್ರ ತುರಿತೇನೆ ಇದರಲ್ಲಿ. ಇದನ್ನು ನೀವು ಬೇಯಿಸ್ಕೊಂಡು ಕೂಡ ಮಾಡ್ಕೋಬೋದು, ಹಾಗೇನಾದರೂ ಮಾಡ್ಬೋದು. ಇದನ್ನು ಎರಡು ಪೀಸನ್ನು ಏನು ಮಾಡ್ತೀನಿ ಅಂದರೆ, ನಾವು ಬೆಲ್ಲ ಮತ್ತು ಹಾಲು ಹಾಕ್ಕೊಂಡು ಇದು ಬೆಂದ ಮೇಲೆ ಅದನ್ನ ತೆಗೆದು ಬೆಲ್ಲ ಮತ್ತು ಹಾಲು ಹಾಕ್ಕೊಂಡು ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೀರನ್ನು ಉಪಯೋಗಿಸಲ್ಲ, ಅದು ಕಾಯಿ ಮಾತ್ರ ತಗೊಳ್ತೀವಿ. ತಗೊಂಡು ಅದಕ್ಕೆ ಬೆಲ್ಲ ಮತ್ತು ಹಾಲು ಹಾಕ್ಕೊಂಡು ತಿಂತೀವಿ. ಈಗ ಇಷ್ಟು ಸಿಕ್ಕಿದೆ. ಇದನ್ನು ನೀವು ಬೇಕಾದರೆ ಕುದಿಸ್ಕೋಬೋದು. ಸ್ವಲ್ಪ ಆವಾಗಲೇ ಉಳಿದಿದ್ದನ್ನು ಬೆಲ್ಲ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು. ನೀವು ಬೇಕಾದರೆ ಇದಕ್ಕೆ ಏಲಕ್ಕಿ ಪೌಡ್ರನ್ನು ಹಾಕ್ಕೋಬೋದು. ನಾವಿಲ್ಲಿ ಬೆಲ್ಲ ಕರಗಿಸಿ ಸೋಸಿ ಇಟ್ಕೊಂಡಿರ್ತೇವೆ. ಇದಕ್ಕೆ ಎಷ್ಟು ಬೇಕು ಅಷ್ಟಾಗುತ್ತೆ ಬೆಲ್ಲ ಹಾಕ್ಕೊಳ್ಳೋಬೇಕು. ನೀವು ಇದನ್ನು ಕುದಿಸ್ಕೊಂಡು ಮಾಡಿದರೆ ತುಂಬ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ. ನಂಗೊಂದು ಸ್ವಲ್ಪ ಗಟ್ಟಿ ಬೇಕು ಅಂತೇಳಿ ಹಾಗೆ ಕಲಿಸ್ತಾ ಇದ್ದೀನಿ. ಇಲ್ಲಾಂದರೆ ಇದನ್ನು ಬೇಯಿಸ್ಕೊಂಡು ಮತ್ತು ಅದಕ್ಕೆ ಸೋಸ್ಕೊಂಡು ಬೇಕಾದರೂ ಮಾಡ್ಕೋಬೋದು. ನೀವು ಇದೆರಡನ್ನೂ ಬೇಯಿಸ್ಕೊಂಡು ಅಕ್ಕಿ ಹಿಟ್ಟನ್ನು ಬೇಯಿಸ್ಕೊಂಡು ಕಲಸಿ ಮಾಡಿದರೆ ಇನ್ನೂ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ನಾನೊಂದು ಸ್ವಲ್ಪ ಬೆಲ್ಲ ಹಾಕಿ ಕಲಸಿ ಬಿಟ್ಟಿದ್ದೆ ಒಂದು 10 ನಿಮಿಷ. 10 ನಿಮಿಷ ಆದಮೇಲೆ ನೀರು ಬಿಡುತ್ತೆ ಅದರಲ್ಲಿ. ಅದಕ್ಕೀಗ ಎಷ್ಟಾಗುತ್ತೋ ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿ ಮಾಡ್ಕೋಬಾರ್ದು. ಈ ಥರ ಮಾಡಿದರೆ ಸ್ವಲ್ಪ ಗಟ್ಟಿ ಆಗುತ್ತೆ ತಿನ್ನಲಿಕ್ಕೆ. ನೀವು ಒಂದು ಸ್ವಲ್ಪ ಕುದಿಸ್ಕೊಂಡು ಮಾಡಿದರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ.
ತುಂಬ ಹಿಟ್ಟು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಮೆತ್ತಗೆ ಇರಲಿ ಅದು. ನೋಡಿ, ಇವಾಗ ಕಲಿಸ್ಕೊಂಡಾಗಿದೆ. ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡು ಈ ಥರ ತಟ್ಕೊಂಡು ಮಧ್ಯೆ ಹೋಲ್ ಮಾಡಿ, ಇದೊಂದು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ನಿಮಗೆ ಸ್ಮೂತಾಗಿರಬೇಕು ಅಂದರೆ ಕುದಿಸ್ಕೊಂಡು ಈ ಥರ ಮಾಡ್ಕೊಳ್ಳಿ. ನನಗೆ ಗಟ್ಟಿಯಾಗಿ ತಿನ್ನಲಿಕ್ಕೆ ಇಷ್ಟ, ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಮಾಡಿರೋದು. ಇಲ್ಲಿ ತುಂಬ ಎಣ್ಣೆ ಕಾಸ್ಕೊಂಡಿಲ್ಲ, ಮೀಡಿಯಮಲ್ಲಿ ಸ್ವಲ್ಪ ಕಾಸ್ಕೊಂಡಿದ್ದೀನಿ ಎಣ್ಣೆನ. ಇದರಲ್ಲಿ ಹಾಕಿ ಎರಡೂ ಸೈಡ್ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ನಿಧಾನ ಉರಿಯಲ್ಲೇ ಬೇಯಬೇಕಿದು. ಎರಡು ಕಡೆ ಸೈಡ್ ಬೆಂದಮೇಲೆ ಸ್ವಲ್ಪ ಬಿಸ್ಕಿಟ್ ಕಲರ್, ಕ್ರೀಮ್ ಕಲರ್ ಬರುತ್ತಲ್ಲ, ಆವಾಗೇ ತೆಗೆದು ಬಿಡಬೇಕು. ಲೇಟ್ ಆದರೆ ತುಂಬ ಇನ್ನೂ ಗಟ್ಟಿಯಾಗುತ್ತೆ ತಿನ್ನಲಿಕ್ಕೆ. ಗಟ್ಟಿ ಆಗಬಾರ್ದು ಅಂದರೆ ಹಿಟ್ಟನ್ನು ಕುದಿಸ್ಕೊಂಡು ನೀವು ಈ ಥರ ಮಾಡ್ಕೊಳ್ಳಿ, ತುಂಬ ಸ್ಮೂತಾಗಿ ಬರುತ್ತೆ. ನಾನು ಹಾಗೆ ಕಲಸಿ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಬಂದಿದೆ ಇದು. ತಿನ್ನೋಕೆ ಚೆನ್ನಾಗಿದೆ, ಸ್ವಲ್ಪ ಗಟ್ಟಿ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.